ನೀವು ಪ್ರೀತಿಲಿ ಮೋಸ ಹೋಗಿರ್ತೀರ, ಹಾಗೆ ಅವರು ನಿಮ್ಮ ಫೋನ್ ನಂಬರ್ನ ಬ್ಲಾಕ್ ಮಾಡಿರ್ತಾರೆ. ಆದರೆ ನೀವು ಆಗೇನು ಮಾಡ್ತೀರಾ ಗೊತ್ತಾ? ಬೇರೆ ಬೇರೆ ನಂಬರಿಂದ ಅವರಿಗೆ ಫೋನ್ ಮಾಡ್ತಾ ಇರ್ತೀರ. ಒಬ್ಬರು ನಮ್ಮನ್ನು ಯಾಕೆ ಬ್ಲಾಕ್ ಮಾಡ್ತಾರೆ ಅಂದರೆ ಅವರಿಗೆ ನಮ್ಮ ಜೊತೆ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಆಗ ನಿಮ್ಮ ಪಾಡಿಗೆ ನೀವು ಸುಮ್ಮನಾಗ್ಬಿಡಿ. ಪದೇ ಪದೇ ನೀವಾಗ ನೀವೇ ಬೇರೆ ಬೇರೆ ನಂಬರಿಂದ ಎಲ್ಲ ಫೋನ್ ಮಾಡೋದಕ್ಕೆ ಹೋಗಬೇಡಿ. ಮೊದಲು ನಿಮ್ಮ ಬಗ್ಗೆ ನೀವು ಸೆಲ್ಫ್ ರೆಸ್ಪೆಕ್ಟ್ನ ಕೊಟ್ಕೊಳ್ಳಿ. ಅವರು ನಿಮ್ಮ ನಂಬರ್ನ ಬ್ಲಾಕ್ ಮಾಡಿದಾಗ ನೀವು ಅದನ್ನು ಸ್ವಲ್ಪ ಯೋಚನೆ ಮಾಡಿ, ಯಾಕೆ ಹೀಗೆ ಮಾಡಿದರು ಅಂತ. ಆಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಸ್ವಲ್ಪ ದಿನ ಫೋನ್ ಮಾಡೋದನ್ನು ಬಿಟ್ಬಿಡಿ. ನೀವು ಹೇಗೆ ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀರೋ ಹಾಗೆ ಅವರು ನಿಮ್ಮನ್ನು ಮಿಸ್ ಮಾಡಿಕೊಳ್ಳಿ. ಅದು ಬಿಟ್ಟು ನೀವೇ ಪದೇ ಪದೇ ಒತ್ತಾಯವಾಗಿ ಫೋನ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬ್ಯುಸಿಯಾಗಿರಿ. ಆಗ ಅವರಿಗೂ ನಿಮ್ಮ ಬಗ್ಗೆ ಯೋಚನೆ ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬ್ಯುಸಿಯಾಗಿರಿ, ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಬಗ್ಗೆ ನೀವು ಕಾಳಜಿ ತಗೊಳ್ಳಿ, ನೀವು ಶಕ್ತಿಯಿಂದ ನಿಂತ್ಕೊಳ್ಳಿ. ಇನ್ನೊಬ್ಬರ ಮೇಲೆ ಅವಲಂಬನೆಯಾಗಿ ಇರೋದಕ್ಕಿಂತ ನೀವು ಇಂಡಿಪೆಂಡೆಂಟಾಗಿ ಇರಿ. ಮೊದಲು ಚಿಂತೆ ಮಾಡೋದನ್ನು ಬಿಟ್ಬಿಡಿ. ಚಿಂತೆ ಮಾಡುತ್ತಾ ಕೂತ್ರೆ ಏನೂ ಸಾಧನೆ ಮಾಡೋದಕ್ಕಾಗಲ್ಲ. ಚಿಂತೆ ಇಲ್ಲ ಅಂದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆ ವ್ಯಕ್ತಿ ಇಲ್ಲದೇ ಇದ್ದರೂ ನಾನು ಇರಬಲ್ಲೆ ಅನ್ನೋ ಆತ್ಮಸ್ಥೈರ್ಯವನ್ನು ನೀವು ಬೆಳೆಸಿಕೊಳ್ಳಿ. ನಂತರ ಆ ವ್ಯಕ್ತಿ ಬಂದರೂ ಹಾಗೆ ಬರದೇ ಇದ್ದರೂ ಕೂಡ ನೀವು ಇಂಡಿಪೆಂಡೆಂಟಾಗಿ ಇರ್ತೀರಾ. ಆಗ ನೀವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಎಷ್ಟೋ ಸರಿ ನಾವು ಏನೋ ಒಂದು ಸಾಧನೆಯನ್ನು ಮಾಡೋದಕ್ಕೆ ಹೋಗಿರ್ತೀವಿ, ಆ ಸಾಧನೆಯನ್ನು ಮಾಡೋದಕ್ಕಾಗಿರಲ್ಲ. ಏನೋ ಒಂದು ಅಂದ್ಕೋತಾ ಇರ್ತೀವಿ, ಅದನ್ನು ಕೂಡ ಮಾಡೋದಕ್ಕಾಗಿರಲ್ಲ. ಎಲ್ಲಿಗೋ ಹೋಗಬೇಕು ಅಂದ್ಕೊಂಡಿರ್ತೀವಿ, ಅಲ್ಲಿಗೆ ಹೋಗೋಕೆ ಆಗಿರಲ್ಲ. ಆದರೆ ಇದನ್ನು ನೀವು ಒಂದು ಬ್ರೇಕಪ್ ಅಂತ ತಗೊಳ್ಳಿ. ಅವರಿಗೆ ಟೈಮ್ ಕೊಡಿ ಟೈಮ್ ಕೊಡಿ ಅಂತ ಕೇಳೋದು, ನಿಮಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅನ್ನೋದು, ಇವೆಲ್ಲದರಿಂದ ಯಾವಾಗ ದೂರ ಆಗ್ತೀರಾ ಆಗ ನೀವು ಎಮೋಷ್ನಲಿ ಅವರಿಂದ ದೂರ ಆಗ್ತೀರಾ. ಆಗ ಅವರಿಗೆ ವೇಸ್ಟ್ ಮಾಡ್ತಾ ಇದ್ದ ಟೈಮನ್ನು ಇನ್ನು ಮುಂದೆ ಏನಾದರೂ ಸಾಧಿಸೋಕ್ಕೆ ಉಪಯೋಗವಾಗುತ್ತೆ. ಹಾಗೆ ಆ ಟೈಮನ್ನು ನೀವು ಬಳಸ್ಕೊಂಡು ಒಳ್ಳೆ ಸಾಧನೆನ ನಿಮ್ಮ ಜೀವನದಲ್ಲಿ ನೀವು ಮಾಡಿ. ಆ ವ್ಯಕ್ತಿ ವಾಪಸ್ ಬಂದರೂ ಕೂಡ ಆ ವ್ಯಕ್ತಿ ನಿಮ್ಮನ್ನು ಆಗ ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ. ಯಾಕೆ ಅಂದರೆ ಆ ವ್ಯಕ್ತಿ ಹೋಗುವಾಗ ಇದ್ದ ವ್ಯಕ್ತಿ ನೀವಾಗಿರಲ್ಲ.
ಈಗ ನೀವು ಮೊದಲಿಗಿಂತ ಹೆಚ್ಚಾಗಿ ಸ್ಟ್ರಾಂಗ್ ಆಗಿರ್ತೀರ. ಆಗ ಅವರು ಮತ್ತೆ ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಗೆಲ್ಲೋದಕ್ಕೆ ಎಫರ್ಟ್ ಹಾಕ್ತಾರೆ. ಅದು ಬಿಟ್ಟು ನೀವು ಪ್ರೀತಿಯನ್ನು ಅಂಗಲಾಚಿ ಬೇಡುತ್ತಾ ಹೋದರೆ ಅವರು ನಿಮ್ಮನ್ನು ಕಡೆಗಣಿಸ್ತಾರೆ. ಹಾಗೆ ಅವರು ನಿಮ್ಮನ್ನು ತುಂಬಾ ಕೀಳಾಗಿ ನೋಡ್ತಾರೆ. ಹಾಗಾಗಿ ನೀವು ಅವರು ಬ್ಲಾಕ್ ಮಾಡಿದರು ಅಂತ ಬೇರೆ ಬೇರೆ ನಂಬರಿಂದ ಎಲ್ಲ ಫೋನ್ ಮಾಡೋದಕ್ಕೆ ಹೋಗಬೇಡಿ. ಆ ವ್ಯಕ್ತಿ ಇಲ್ಲದೇ ಇದ್ದರೂ ನಾನು ಜೀವನವನ್ನು ನಡೆಸಬಲ್ಲೆ ಅನ್ನೋ ಒಂದು ಧೈರ್ಯವನ್ನು ನಿಮ್ಮ ಜೀವನದಲ್ಲಿ ನೀವು ತುಂಬಿಕೊಳ್ಳಿ. ಆಗ ಮಾತ್ರ ನೀವು ಅಂದುಕೊಂಡ ಹಾಗೆ ಇರೋದಕ್ಕೆ ಸಾಧ್ಯ. ಅವ್ರು ಇವಾಗ ಏನು ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾರ ಜೊತೆ ಇದ್ದಾರೆ, ಇವೆಲ್ಲವನ್ನು ಯೋಚನೆ ಮಾಡೋದನ್ನು ಮೊದಲು ಬಿಟ್ಬಿಡಿ. ಆ ವ್ಯಕ್ತಿಯನ್ನು ಗಟ್ಟಿ ಮನಸ್ಸು ಮಾಡಿ ಆ ವ್ಯಕ್ತಿಯನ್ನು ನಿಮ್ಮ ಮನಸ್ಸಿನಿಂದನೇ ಡಿಲೀಟ್ ಮಾಡಿಬಿಡಿ. ಆಗ ನೀವು ಜೀವನದಲ್ಲಿ ತುಂಬಾ ಸುಖವಾಗಿ ತುಂಬ ನೆಮ್ಮದಿಯಾಗಿರ್ತೀರ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಮೋಟಿವೇಶ್ನಲ್ ಜೊತೆ. Thank you.